ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ಧಿಕ್ಕಾರ, ಧಿಕ್ಕಾರ. ಕಾಂಗ್ರೆಸ್ ಸರ್ಕಾರಕ್ಕೆ ಅಗೌರವ ತೋರಿಸಿದ ಜಿಲ್ಲಾಡಳಿತಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯನವರಿಗೆ, ಶಾಸಕ ಗಾಣಿಗ ರವಿ ಅವರಿಗೆ, ಶಾಸಕ ಗಾಣಿಗ ರವಿ ಅವರಿಗೆ, ಹಿಂದೂ ವಿರೋಧಿ ಕಾಂಗ್ರೆಸ್.
ಮತ್ತೆ ಬಂದಿರೋದ್ರೆ ಪ್ರಳಯ ಆಯ್ತು ಅಂತ.
ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥದ್ದನ್ನ ಕೆಲಸವನ್ನೇ ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಿನ್ನೆ ಘಟನೆಯೂ ಕಾರಣ. ಕೆರೆಗೋಡಿನಲ್ಲಿ ಹನುಮ ಧ್ವಜವನ್ನು ಇಳಿಸಿ ಅಷ್ಟು ಮಾತ್ರವಲ್ಲದಲ್ಲೇ ರಾಷ್ಟ್ರಧ್ವಜಾರೋಹಣ ಮಾಡಿದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ರಾಷ್ಟ್ರಧ್ವಜಾರೋಹಣ ಮಾಡ್ತಾರೆ. ನಮ್ಮ ದೇಶದಲ್ಲಿ ಈ ರೀತಿಯಾದಂಥ ಒಂದು ಕಾನೂನು ಇದೆಯಾ? ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದಾರಲ್ವ ಇವರು. ಯಾರು ಹಿಂದೂಗಳ ಭಾವನೆಗೆ ಧಕ್ಕೆ ತರ್ತಾರೆ, ಯಾರು ಈ ರಾಷ್ಟ್ರಕ್ಕೆ ಅವಮಾನ ಮಾಡ್ತಾರೆ, ಅಂತಹ ಒಂದು ಕೆಟ್ಟ ಸರ್ಕಾರ ಮಧ್ಯದಲ್ಲಿ ನಾವು ಹಿಂದೂಗಳು ಇವತ್ತು ಈ ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ವಿ. ನಾವು ಇವತ್ತು BY Vijendra ಅವರು ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಈ ಹೋರಾಟವನ್ನು ತೀವ್ರ ಸ್ವರೂಪಕ್ಕೆ ನಾವು ತಗೊಂಡೋಗ್ತೀವಿ. ನಾವು JDSನಲ್ಲೊತ್ತು ನಾವಿವತ್ತು JDSನವರು ನಮ್ಮ ಜೊತೆ ದೇಶದಲ್ಲಿ ನಮ್ಮ NDA ಭಾಗವಾಗಿದ್ದಾರೆ, ಹೊಂದಾಣಿಕೆ ಆಗಿದ್ದಾರೆ. ನಾವು ಮುಂದಿನ ದಿವಸಗಳಲ್ಲೂ ಅವ್ರನ್ನೂ ಸಹ ಈ ಹೋರಾಟಕ್ಕೆ ನಾವು ಜೋಡಿಸ್ಕೊಳ್ತೀವಿ.
ಕರಗೋಡ್ನಲ್ಲಿ ಏನು ಹನುಮ ಧ್ವಜವನ್ನು ತೆಗೆದರು, ಇದ್ರ ವಿರುದ್ಧ ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ನಡೀತಿದೆ. ಆ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಹಿಂದೂ ವಿರೋಧಿ ನೀತಿಯನ್ನು ಸಿದ್ದರಾಮಯ್ಯನವರ ಅನುಸರಿಸ್ತಾರೆ. ಆ ವಿರೋಧಿ ನೀತಿಯನ್ನು ಖಂಡಿಸಿ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ಏನು ರಾಷ್ಟ್ರಧ್ವಜಕ್ಕೆ ಅವಮಾನ ಆಗಿದೆ, ಆ ಅವಮಾನವನ್ನು ಖಂಡಿಸಿ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಮಾನ್ಯ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಮಾಡಿದ್ದೇವೆ. ಏನು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದಂಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಆಗಬೇಕು ಅಂತ ನಾವು ಮನವಿಯನ್ನು ಮಾಡಿದ ಆ ರೀತಿ ಶಿಸ್ತು ಕ್ರಮ ಆಗಬೇಕಂತ ಆಗ್ರಹವನ್ನು ಮಾಡ್ತೇವೆ.
ಒಂದು ರೀತಿ ನನ್ನ ಪ್ರಕಾರ ಒಳ್ಳೆಯದೇ ಆಗ್ತಿದೆ. ಯಾಕೆ ಅಂದರೆ ಪ್ರತಿಯೊಂದು ಹಿಂದೂಗಳು ಸಹ ಇವತ್ತು ಎಚ್ಚರ ಆಗಿದ್ದೀವಿ. ಮನೆ ಮನೆಯಿಂದ ಒಂದೊಂದು ಮನೆಯಿಂದನೂ ಒಂದೊಂದು ಹೆಣ್ಮಕ್ಳು ಇವತ್ತು ಆಚೆ ಬಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಧ್ವಜನ ಅವರೇ ಒಂದು ಕಟ್ಟೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಎಂದೇ ಇವತ್ತು ನಮ್ಮ ಹಿಂದೂ ಸಂಸ್ಕೃತಿ ಎಷ್ಟು ಜಾಗೃತವಾಗಿದೆ ಅನ್ನೋದನ್ನು ಸಿದ್ದರಾಮಯ್ಯನವರು ತಿಳ್ಕೋಬೇಕು.
ಜೊತೆಗೆ ರಾಷ್ಟ್ರಧ್ವಜನ ಅದಕ್ಕೆ ಅದರದ್ದೇ ಆದ ಒಂದು ಪರಿಮಿತಿ ಇದೆ. ಅವರಿಗೆ ಆ ಸಾಮಾನ್ಯ ಜ್ಞಾನನೂ ಇಲ್ವಾ ಅಂತ ನನ್ನ ಪ್ರಶ್ನೆ.
ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿದ ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ಧಿಕ್ಕಾರ, ಧಿಕ್ಕಾರ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.